ಆಸ್ತಿ ನೋಂದಣಿಗೆ ಇ-ಖಾತಾ ಕಡ್ಡಾಯ ಮಾಡಿರುವಂತಹ ಹಿನ್ನೆಲೆ BBMPಯಿಂದ ಬೆಂಗಳೂರು ಒನ್ನಲ್ಲಿ ಅರ್ಜಿ ಸ್ವೀಕಾರವನ್ನ ಮಾಡಲಾಗ್ತಾ ಇದೆ. ಸೈಟ್, ಫ್ಲಾಟ್, ಮನೆ ಮಾರಾಟ ಖರೀದಿಗೆ ಇ-ಖಾತಾ ಕಡ್ಡಾಯ ಇದೆ. ಬೆಂಗಳೂರಿನಲ್ಲಿ ಬರೋಬ್ಬರಿ 22 ಲಕ್ಷ ಆಸ್ತಿ ಇದೆ. ಇಲ್ಲಿ ಒಂದು ಅರ್ಜಿಯನ್ನ ವಿಲೇವಾರಿ ಮಾಡೋದಕ್ಕೆ 20 ನಿಮಿಷದಿಂದ ಅರ್ಧ ಗಂಟೆ ಟೈಮ್ ತಗೊಳುತ್ತೆ. ಈ ದಾಖಲೆ ಏರುಪೇರಾದ್ರೆ ಅರ್ಜಿ ರಿಜೆಕ್ಟ್ ಆಗುತ್ತೆ. ಹೀಗಾಗಿ ಅಲ್ಲಿ ಜನಸಂದಣಿ ಕಂಡು ಬರ್ತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಮನೆ ನಿವೇಶನ ಪರಭಾರೆ ಮಾಡಬೇಕು, ಕೊಂಡುಕೊಳ್ಬೇಕು, ಈ ವ್ಯವಹಾರಗಳಿಗೆ ಕಡ್ಡಾಯವಾಗಿ EKatha ಕಡ್ಡಾಯ ಅನ್ನೋದನ್ನು ಈಗಾಗಲೇ BBMP ಘೋಷಣೆ ಮಾಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿ ಆಗ್ತಾ ಇದ್ದಾವೆ. EKatha ಬೇಗ ಆಗ್ತಾ ಇಲ್ಲ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಈ ಖಾತಾವನ್ನು ಬೆಂಗಳೂರು ವನಗಳಲ್ಲಿ ಕೂಡ ಮಾಡಿಕೊಡ್ಲಾಗ್ತಾ ಇದೆ. ಯಾವ ರೀತಿ ನಡೀತಾ ಇದೆ ಅದ್ರ ಬಗ್ಗೆ ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೀನಿ. ಯಾವ ರೀತಿ ಅಪ್ಲಿಕೇಶನ್ ಆಗಬೇಕು, ಯಾವ ರೀತಿಯಾಗಿ ಈ ಒಂದು EKatha ಪಡಿಬೇಕು, ಅದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅನ್ನೋದ್ರ ಬಗ್ಗೆ ಖುದ್ದು ನಿಮಗೆ ಸವಿವರವಾದ ಸಿಬ್ಬಂದಿಯೇ ಕೊಡ್ತಾರೆ. ಬೆಂಗಳೂರು ಒನ್ ಸಿಬ್ಬಂದಿ ಇದ್ದಾರೆ ನಮ್ಮ ಜೊತೆಗೆ. ಈಗ EKatha ಕಡ್ಡಾಯ ಮಾಡಿದೆ BBMP. Bangalore ಒನ್ನಲ್ಲೂ ಕೂಡ EKatha ಪಡಿಬೋದು ಅಂತ ಈಗ BBMP ಘೋಷಣೆ ಮಾಡಿದೆ. ಪ್ರತಿನಿತ್ಯ ಜನ ಬರ್ತಾ ಇದ್ದಾರೆ EKatha ಮಾಡಿಸ್ಕೊಳ್ಳೋಕ್ಕೆ.
ಹೌದು ಸರ್, ಡೈಲಿ ಬರ್ತಾ ಇದ್ದಾರೆ ಸರ್. ಮಾರ್ನಿಂಗ್ 8 to 4 ತನಕ ಬರ್ತಾ ಇದ್ದಾರೆ ಕಸ್ಟಮರು.
ಈಗ EKatha ಮಾಡ್ಕೊಳ್ಳೋಕ್ಕೆ ಒಂದು ಕನ್ಫ್ಯೂಸ್ ಇದೆ ಜನರಿಗೆ, ಏನೆಲ್ಲ ದಾಖಲೆ ಕೊಡಬೇಕು, ಎಷ್ಟು ದಿನಕ್ಕಾಗುತ್ತೆ, ಎಷ್ಟು ಫೀಸು, ಎಲ್ಲಿ ಪಡಿಬೇಕು ಅಂತೆಲ್ಲ. ಯಾವ ರೀತಿ ಅವರು ಸುಲಭವಾಗಿ ಪಡಿಬೋದು?
ಸರ್, ಫಸ್ಟು ಬಂದು ಪ್ರಾಪರ್ಟಿ ಟ್ಯಾಕ್ಸ್ ಬೇರೆ ಇದು ಬೇಕಾಗುತ್ತೆ. ಅದರಿಂದ ನೀವು next old property ID number ಅಂತ ಇರುತ್ತೆ, ಆ ನಂಬರಲ್ಲಿ ಸರ್ಚ್ ಮಾಡ್ತೀವಿ. ಇಲ್ಲಾಂದರೆ ಅವ್ರ ಹೆಸರಲ್ಲಿ ಹೆಸರು ಅದೆಲ್ಲ ಮ್ಯಾಚ್ ಆಗಿದ್ದರೆ ಸೇಲ್ಸ್ ಡೀಡ್ ಬೇಕಾಗುತ್ತೆ. ಅವ್ರ ಹತ್ರ ಸೇಲ್ಸ್ ಡೀಡ್ ಇಲ್ಲ, ಗೌರ್ಮೆಂಟ್ ಕಡೆಯಿಂದ ನಮಗೆ ಸೇಲ್ಸ್ ಡೀಡ್ ಗೊತ್ತಿದ್ರೆ BD ಅಂತ ಆಪ್ಷನ್ ಬರುತ್ತೆ. ಆಮೇಲೆ ಕೆಲವರು ಬಂದು ಗಿಫ್ಟ್ ಸೇಲು, will deed ಆ ಥರ ಕೊಡ್ತಾರೆ. ಇನ್ನೊಬ್ಬರು ಬಂದು ಕೋರ್ಟ್ ಕಡೆಯಿಂದ ಬರುತ್ತೆ. ಇದರಲ್ಲಿ ಯಾವುದು ನಮಗೆ ಚೂಸ್ ಆಗುತ್ತೆ ಕಸ್ಟಮರ್ನ ಒಂದು ಸಲಗೆ ಎರಡು ಸಲ ಕೇಳ್ತೀವಿ. ಅವ್ರು ಓಕೆ ಆದಮೇಲೆ ಆ್ಯಸ್ ಪರ್ ಕಸ್ಟಮರ್ ಏನು ಹೇಳ್ತಾರೆ ಅದ್ರ ಪ್ರಕಾರ ಪ್ರೊಸೀಜರ್ ಈ ಥರ ಓಪನ್ ಮಾಡ್ತೀವಿ. ಈ ಥರ ಬರುತ್ತೆ. ನೆಕ್ಸ್ಟು ಬಂದು ಕಾವೇರಿದು ರಿಜಿಸ್ಟ್ರೇಷನ್ ಡೇಟ್ ಅವ್ರ ಹತ್ರ ಕೇಳ್ತೀವಿ. 2004 ಮೇಲೆ ಆಗಿದೆ, 2004 ಒಳಗಡೆ ಆಗಿದೆ ಅಂತ ಕಸ್ಟಮರ್ ಏನು ಹೇಳ್ತಾರೆ ಆ ಮುಖಾಂತರ ಮಾಡಿಬಿಟ್ಟು ನೆಕ್ಸ್ಟ್ ಬಂದು ನಾವು ಬಂದು KYC ಮಾಡ್ತೀವಿ. ಇದು ಪ್ರಾಪರ್ಟಿ ಟ್ಯಾಕ್ಸಲ್ಲಿ ಎಷ್ಟು ಜನ KYCದಿದೆ ಅಷ್ಟು ಜನ ನಾವು ಹೇಳ್ತೀವಿ. ಒಬ್ರದ್ದಿದ್ರೆ ಒಬ್ರದ್ದು ಮಾಡ್ತೀವಿ, ಕಸ್ಟಮರ್ ಕೇಳ್ತೀವಿ, ಇನ್ನೊಬ್ರದ್ದು ಆ್ಯಡ್ ಮಾಡಬೇಕಂತ ಆ್ಯಡ್ ಮಾಡಿ ಅಂದರೆ ಆ್ಯಡ್ ಮಾಡೋಕೆ ಹೇಳ್ತೀವಿ, ಇಲ್ಲಾಂದರೆ ಬೇಡ ಅಂದರೆ ಆ್ಯಡ್ ಫಾರ್ ಕಂಟಿನ್ಯೂ ಮಾಡ್ತೀವಿ. ಅವ್ರದ್ದು ಫೇಸ್ ಈ ಥರ ಬರುತ್ತೆ. ಅದಾದಮೇಲೆ ಬಂದು ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ನೋಡ್ತೀವಿ. ಅಡ್ರೆಸ್ ಎಲ್ಲ ಕನ್ಫರ್ಮ್ ಮಾಡಿಬಿಟ್ಟು ಒಂದು ಸಲ ಕಸ್ಟಮರ್ನ ಕೇಳ್ತೀವಿ ಸೇಮ್ ಅಡ್ರೆಸ್ ಅಂತ. ಹೌದಂತ ಹೇಳಿದ್ಮೇಲೆ ನಾವೆಲ್ಲ ಚೆಕ್ ಮಾಡ್ತೀವಿ. ಕಸ್ಟಮರ್ ಏನೇನು ತೊಗೊಂಡು ಬರಬೇಕಂದ್ರೆ photo, Aadhaar card, electric bill, Kantha property ಟ್ಯಾಕ್ಸ್ದು plus sales deed ಇದೆಲ್ಲ ತೊಗೊಂಡು ಬರಬೇಕಾಗುತ್ತೆ. ಮೇನ್ EC ಯಾಕೆ ಅಂದರೆ ಸೇಲ್ ಮಾಡುವ ಆಪ್ಷನ್ ಕಸ್ಟಮರ್ಗೆ ಬೇಕಾಗಿದ್ದರೆ EC mandatory ಬೇಕಾಗುತ್ತೆ.
ಅಂದರೆ EC ಬೇಕು ಅಂತಂದರೆ EC ಎಷ್ಟು ವರ್ಷದ ಕಡ್ಡಾಯವಾಗಿರಬೇಕು EC ಹಾಗಾದರೆ ಅಂತ?
ಆಮೇಲೆ ಮಿನಿಮಮ್ 7 ಡೇಸ್ ಒಳಗಡೆ ಸರ್. ಇವಾಗ EC ಬಂದು ಇವಾಗ ನಾವು ರಿಜಿಸ್ಟರ್ ಮಾಡಿದರೆ ನೆಕ್ಸ್ಟ್ ಮಂಡೇ ತನಕ ಅದು ವ್ಯಾಲಿಡಿಟಿ ಇರುತ್ತೆ. ನೆಕ್ಸ್ಟ್ ಮಂಡೇ ಆದಮೇಲೆ ಅದು ಕ್ಲೋಸ್ ಆಗುತ್ತೆ ಅದು. ಸೊ EC ಬೇಕಾಗುತ್ತೆ. EC ಯಾಕೆ ಅಂದರೆ ಇವಾಗ 2004 ಒಳಗಡೆ ಆಗಿರುತ್ತೆ. ನೋಡಿ ಇಲ್ಲಿ, if you register happen 1 to 4 register, ಇದು ಎಂಟ್ರಿ ಕೊಟ್ಟರೆ EC ಕೇಳುತ್ತೆ. EC ಯಾಕೆ ಅಂದರೆ ಕಾವೇರಿ ರಿಜಿಸ್ಟ್ರೇಷನ್ ಡೇಟ್ ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆಗುವಾಗ ಅವ್ರದ್ದು ಎಲ್ಲ ಡೀಟೇಲ್ಸ್ ಎಲ್ಲ ನಾವು ಫಿಲ್ ಮಾಡಬೇಕು.
ಈ ಒಂದು ಆ್ಯಪಲ್ಲಿ ಈಗ ಈ ಖಾತೆಗೆ ಅಪ್ಲೈ ಮಾಡೋದಾ?
ಹೌದು ಸರ್.
ಹಾಂ, ಯಾವ ರೀತಿ ಸ್ವಲ್ಪ ಹೇಳಿ ಹಂಗೆ. ಅಲ್ಲಿ ಮೊಬೈಲ್ ನಂಬರ್ ಹೊಡಿಬೇಕಾ?
ಹೌದು ಸರ್, ಮೊಬೈಲ್ ನಂಬರು.
ಈ ಖಾತಾ ಪಡಿಬೇಕಾದ್ರೆ ಯಾವೆಲ್ಲ ದಾಖಲೆಗಳು ಬೇಕು, ಯಾವ ರೀತಿ ಪ್ರೋಸೆಸ್ ಇದೆ, ಎಷ್ಟು ದಿನದಲ್ಲಿ ಸಿಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಮಾಹಿತಿಯನ್ನು ಈಗ ಬೆಂಗಳೂರು ಒನ್ ಸಿಬ್ಬಂದಿ ಕೊಟ್ಟಿರುವಂಥದ್ದು. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.